Okay, this one.
That is ನನ್ನ ಹೆಂಡತಿ ಮತ್ತು ನನ್ನ ಮಗ.
<laughs> ಓಕೆ, ನಿಮ್ ಪಾಪುಗೆ ಮಿನಿಮಮ್ ಒಂದ್ ಫೈವ್ ಇಯರ್ಸ್ ಈಗ? Five or four and half years, six and half years.
ಈಗ ಆರೂವರೆ, ಆರು, six and half six and half years.
ನಿಮ್ ಮಾಧವನಾಗಿ ನಿಮ್ ಮಗಂಗೆ ಮಕ್ಳಾಗಿ
<laughs> ಆಗಿಲ್ಲ ಆಗಿಲ್ಲ ಅಲ್ಲ, ಅದು ನಮ್ಮ ನಮ್ಮ ಮಗ.
ಒಂದ್ ಪಾಪು ಆಗಿದೆ, ಬಟ್ ತುಳಸಿ ಅವ್ರದ್ದೇ ಅದು, ತುಳಸಿ ಮಾಧವ ಪಾಪು ಆಗಿದೆ. But already almost twenty five twenty six ಅಂತೂ ಕ್ರಾಸ್ ಆಗಿರೋ ಮಕ್ಳಿದ್ದಾರೆ ಮಾಧವಂಗೆ. ಅಜಿತ್ ಅವ್ರಿಗೆ ಇನ್ನ ಸಿಕ್ಸ್ ಇಯರ್ಸ್ ಬೇಬಿ ಇದೆ. ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಆ ಮಾಧವನಾಗಿ ಅಲ್ಲಿ ಪಾತ್ರ ನಿಭಾಯಿಸೋದಕ್ಕೂ, ಅಲ್ಲಿ ದೊಡ್ಡವರು ಹೇಳಿದ್ರೆ ಅರ್ಥ ಮಾಡ್ಕೊಂತ, ನೀವು ನಿನ್ನ ಪುಟಾಣಿ ಹೇಗ್ ಅರ್ಥ ಮಾಡಿಸ್ತೀರಾ?
<laughs> ಅಂದ್ರೆ ಯಾವ ಅಂದ್ರೆ ಏನು
ಯಾವ ರೀತಿ ಮಾತಾಡೋ ರೀತಿ ಆಗಿರ್ಬೋದು, ಮಾಧವನಾಗಿ ಆ ಅಲ್ಲಿ ಮಕ್ಳ ಜೊತೆ ಇರೋದಕ್ಕೂ ಅಜಿತ್ ಆಗಿ ಈ ಪುಟಾಣಿ ಜೊತೆ ಇರೋದಕ್ಕೂ.
ಅಲ್ಲ, ಅಲ್ಲಿ ತೆರೆ ಮೇಲೆ ಮಾಧವ, ಬಟ್ ತೆರೆ ಹಿಂದೆ ನಾವು we are friends.
ತೆರೆ ಹಿಂದೆ
So ಅಲ್ಲಿ ನನ್ನ ಮಕ್ಕಳ ಪಾತ್ರ ಯಾರು ಮಾಡ್ತಾರೆ, we are all friends ನಾವೆಲ್ಲ. ಸೊ ಅಲ್ಲಿ ನನಗೆ ಅಲ್ಲಿ ಆ ಡಿಫರೆನ್ಸ್ ಏನು ಅನ್ಸೋದಿಲ್ಲ.
ಗೊತ್ತಾಗಲ್ಲ.
ಪಾತ್ರ ಮಾಡಬೇಕಾದ್ರೆ ಎಸ್ ಅಪ್ಪ ಮಗ ಅಂತ ಅಂದ್ಕೊಂಡು ಇದು ಮಾಡ್ತೀವಿ. ಇಲ್ಲಿ ನನ್ನ ಮಗ ನಂದು ಪುಟ್ಟ ಪಾಪು, ಅದು ಅಥರ್ವ.
ಹೆಸರು ಮಗ್ ಪಾಪು ಅಥರ್ವ. ಓಕೆ, ಹೇಗಿರುತ್ತೆ ನಿಮ್ಮ ಜೊತೆ ಅಥರ್ವನ ಒಡನಾಟ?
ಅಂದರೆ ಈಗ ಸಣ್ಣವನು, ಸೊ ಖುಷಿ ಅಂದರೆ ಅವನು ಒಂಥರ ನನಗೆ ಜೀವ ಅಂದರೆ ಒಬ್ವಿಯಸ್ಲಿ. ಸೊ ನನಗೆ I like spending time ಅವನ ಜೊತೆ ಟೈಮ್ ಸ್ಪೆಂಡ್ ನನಗೆ ತುಂಬ ಇಷ್ಟ.
ಜಗಳ ಆಡ್ತಾನ ಮಗ? ತೆರೆ ಮುಂದೆ ತೆರೆ ಹಿಂದೆ ಮಾಡ್ತಾರೆ ಅಂದ್ರೆ ಮಾಧವನ್ ಜೊತೆಗೆ ಅವ್ರ ಮಕ್ಳುಗಳಂತೂ ಜಗಳ ಮಾಡ್ತಾನೆ ಇದ್ರು ಸ್ಟಾರ್ಟಿಂಗ್ ಅಲ್ಲಿ. ಅಜಿತ್ ಜೊತೆ ಮಗ ಜಗಳ ಆಡ್ತಾನ?
ನನ್ನ ಮಗನ ಓ ಡೆಫಿನೆಟ್ಲಿ ಆಡ್ತಾನೆ.
ಹಾ, ನಿಮ್ ಮಗ ಯಾವ ರೀತಿ ಬಾಲ್ಗೆ?
ಏನೋ ಒಂದು ಏನೋ ಒಂದು ಇರುತ್ತೆ, ನಾನೇನೋ ಹೇಳಿರ್ತೀನಿ, ಅದು ಬೇಡ ಅಂತ ಅನಿಸಿರುತ್ತೆ. ಬಟ್ ಅವನಿಗೆ ಅವನು he is also very ಅಂದರೆ ಫೋಕಸ್ಡ್ ಅದು. ಸೊ ಅವನಿಗೆ ಆ ಇಲ್ಲಿವರೆಗೂ ಏನು ಇದಿಲ್ಲ, ಅವನಿಗೆ ಓದೋದಿಷ್ಟ. ಸೊ ಅವನ ಆಟಗಳು ಈಗ ಅಂದರೆ ಚೆಸ್ ಅಂದರೆ ತುಂಬ ಇಷ್ಟ. ಸೊ ಆ ಥರದಲ್ಲಿ ಪಝಲ್ಸ್ ಮಾಡ್ತಾನೆ ಅವನು, ಪಝಲ್ಸ್ ಎಲ್ಲ ಮಾಡಿದ್ದ ಅವನು, ತುಂಬ ರೀತಿ ಪಝಲ್ಸ್ ಮಾಡಿದ್ದ. ಸೊ ಒಂದು ಒಂದು ಎರಡೂವರೆ ವರ್ಷದಿದ್ದಾಗ್ಲೂ ಪಝಲ್ಸ್ ಮಾಡ್ತಾಯಿದ್ದ ಅವನು.
Okay, then I Q level ತುಂಬಾ ಚಂದ ಇರುತ್ತೆ.
Is listed listed in India Book of Records actually. So as the youngest to achieve ಒಂದು ಹಂಡ್ರೆಡ್ ಪಝಲ್ಸ್ ಇದರಲ್ಲಿ. ಆ್ಯಂಡ್ ಸೊ ಅವನು ಅವನು is very focused and he likes ಬೇರೆ ಬೇರೆ ಥರದ್ದು, ಅಂದರೆ ಓದೋದಕ್ಕೆ ತುಂಬ ಇಷ್ಟ, ಪುಸ್ತಕ ತುಂಬ ಓದ್ತಾನೆ. ಸೊ ಹಾಗಾಗಿ ನಮಗೆ ಅಂದರೆ ಹಾಗೆ ಅವನಿಗೂ ಅಂದರೆ ತುಂಟ, ಸಿಕ್ಕಾಪಟ್ಟೆ ತುಂಟ. ಸೊ ನಮಗೂ ಸ್ವಲ್ಪ ಕಷ್ಟನೇ ಒಂದೊಂದ್ಸತಿ ಮ್ಯಾನೇಜ್ ಮಾಡೋದು ಕಷ್ಟ.
Hyper active.
It's very hyper active. ನಮಗೂ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟನೇ ಕೆಲವು ಸತಿ, but is a very good child.
Okay, ಹೇಗೆ ಹೇಗಿರ್ತೀರಾ ನೀವು ಅವನ ಜೊತೆಗೆ, ಅಥರ್ವನ್ ಜೊತೆಗೆ ಹೇಗಿರ್ತೀರಾ? ಅಂದ್ರೆ ನೀವ್ ಹೇಳಿದ್ರಿ ಕಂಟ್ರೋಲ್ ಮಾಡೋದ್ ಕೆಪಾಸಿಟಿ ಅಂದ್ರೆ ಕಷ್ಟ ಆಗುತ್ತೆ ಅವನ ಹೈಪರ್ ಆಕ್ಟಿವ್ ಅಂತ ಹೇಳಿ. ಈ ಈ ಈ ಹೈಪರ್ ಆಕ್ಟಿವ್ ಜೊತೆಗೆ ಈ ತರ ಚೆಸ್ ಇದೆಲ್ಲ ನಾರ್ಮಲ್ ಕಲೆ ಅಲ್ಲ ಆಕ್ಚುಲಿ. ಮಕ್ಳುಗಳು ಈ ಸಿಕ್ಸ್ ಇಯರ್ಸ್ ಬೇಬಿ ಅಂತ ಹೇಳಿದ್ರೆ ಬಾಲ್ ಆಡೋದು ಅಥವಾ ಪಾರ್ಕ್ ಅಲ್ಲಿ ಆಟ ಆಡೋದು ಈ ತರದ್ ಬಂದಿರ್ತವೆ.
ಅಲ್ಲ, ಬಟ್ ಈಗ ಎಲ್ಲ ಮಕ್ಕಳು, ಎಲ್ಲ ಮಕ್ಕಳು ಈಗೆಲ್ಲ ಸಿಕ್ಕಾಪಟ್ಟೆ, ನಾವೆಲ್ಲ I Q level is very high.
Okay,
So ಈಗ ನೀವು ಹಾಗೆ ಸಣ್ಣವರು ಅಂತ ಅನ್ಸೋದೇ ಇಲ್ಲ, ನಮಗೆ ಅನಿಸ್ಬೇಕು, ನಾವು ಅಂದ್ಕೊಳ್ತೀವಿ ಆರು ಗಂಟೆ ಅಂತ.
ನಾವಿನ್ನ ಚಿಕ್ಕವರು.
ಇಲ್ಲ ಇಲ್ಲ, ಆ್ಯಕ್ಚುಲಿ ಎಷ್ಟು ಜನ ನಾವು ಅವನೊಂದು ಇದಕ್ಕೆ
ಕೋಚಿಂಗ್
ಕೋಚಿಂಗ್ ಹೋಗಿ ಮಾಡ್ತಾನೆ, ಬಟ್ ಅದು ಒಂದು ಕಾಂಪಿಟಿಷನ್ಗೆ ಯಾವುದಕ್ಕೋ ಹೋಗಿದ್ದ, ಅಲ್ಲಿ ಅವನ ಥರ ಒಂದು ಸಾವಿರ ಜನ ಇದ್ದರು. ಸೊ
ಓಕೆ, ಸಿಕ್ಸ್ ಇಯರ್ಸ್ ಮಕ್ಕಳು ಆ ಥರದ್ದೇ. ಓಕೆ,
ಅವನಿಗಿಂತ ಸಣ್ಣವರು ಇದ್ದರು, ಅವರ ಅವ್ರ ವೆರಿ ಗುಡ್, ಆಲ್ರೆಡಿ ಕಾಂಪಿಟೇಷನ್ಸ್ ಮಾಡಿರೋರು. ಸೊ ಸಿಕ್ಕಾಪಟ್ಟೆ ಈಗಿನ ಮಕ್ಕಳ I Q generally very high and there ನಾವೆಲ್ಲ ಇದ್ದಂಗಲ್ಲ, ಯಾಕಂದರೆ ಈಗೆಲ್ಲ ಅಷ್ಟಕ್ಕೆ they are quite expose to different kinds of things. So ಟೆಲಿವಿಷನಿಂದ ಆಗಿರ್ಬೋದು ಅಥವಾ ಯಾವುದರಿಂದನ ಆಗಿರ್ಬೋದು, ಅಥವಾ they are expose to lot of. ನಮಗೆ ಏನಂದರೆ ಏನೂ ಗೊತ್ತಿರಲಿಲ್ಲ for a long long time. ಈಗ ಮಕ್ಕಳೆಲ್ಲ they are very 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 smart.
ನಿಮ್ನ ನೋಡ್ತಾರಾ ಟಿವಿಯಲ್ಲಿ? ಅಪ್ಪ ಹಿಂಗ್ ಮಾಡಿದ್ರಿ ಹಿಂಗಿತ್ತು ಏನಾದ್ರು ಹೇಳ್ತಾರ?
ಇಲ್ಲ ಅಂದರೆ ನೋಡ್ತಾನೆ, ಬಟ್ ಅವನು ಅಷ್ಟು ಫಾಲೋ ಮಾಡಲ್ಲ. ಇನಿಷಿಯಲಿ ಒಂದು ಆ್ಯಕ್ಚುಲಿ ಇಲ್ಲ, ಅವನು ಫಾಲೋ ಮಾಡ್ತಿಲ್ಲ.
ಅಂದ್ರೆ ಖುಷಿ ಆಗತ್ತಲ್ಲ ಅಪ್ಪನ ಸ್ಕ್ರೀನ್ ಅಲ್ಲಿ ನೋಡ.
ಹಾಂ, ನೋಡ್ತಾನೆ, ಅವನಿಗೆ ಗೊತ್ತು. ಅಂದರೆ ಈಗ ಅದು ಅದು ಅಂದರೆ ಖುಷಿ ಪಡುವಂಥ ಒಂದು ಇನ್ನೂ ಏಜ್ ಅಲ್ಲ ಅನಿಸುತ್ತೆ.
ಓಕೆ,
ಅಂದರೆ ಅಪ್ಪ ಇದು ಮಾಡ್ತಾರೆ, ಅಪ್ಪ ಅಲ್ಲಿದ್ದಾರೆ ಅಂತ ನೋಡ್ತಾನೆ ಅಷ್ಟೇ ಹೊರತು, ಅಂದರೆ ಖುಷಿ ಅಂದರೆ ಚೆನ್ನಾಗಿದೆ ಅಂದರೆ ಚೆನ್ನಾಗೆ.
ಹಾ, ಅಂದ್ರೆ ಅಪ್ಪ ಎಕ್ಸೈಟ್ ಆಗೋಂಥದ್ದು ಇರುತ್ತಲ್ಲ ಚಿಕ್ಕ ಮಕ್ಳುಗಳು. ಯಾಕಂದ್ರೆ ಕೆಲವೊಂದು ನೋಡ್ತಿರ್ತೀವಲ್ಲ, ಏನಾದ್ರು ಗೊತ್ತಿರೋರಾದ್ರೂ ಸ್ಕ್ರೀನ್ ಮೇಲೆ ಬಂತು ಅಂದ್ರೆ ಪುಟಾಣಿಗಳಿಗೆ ಅದೊಂಥರ ಖುಷಿನೇ ಬೇರೆ ತರ ಇರತ್ತೆ.
ಹಾಂ, ಅಲ್ಲ ಗೊತ್ತಿಲ್ಲ, ಅದು ಇವನಿಗೆ ಒಂಥರ ಅಭ್ಯಾಸ ಆಗೋಗಿದೆಯೋ ಏನೋ ಗೊತ್ತಿಲ್ಲ.
ಹಾ,
ಅವನಿಗೆ ನಾನು ಸ್ಕ್ರೀನ್ ಮೇಲೆ ಬಂದರೆ ಹ್ಞೂ ಸರಿ ಏನು ಇವಾಗ ಅಂತ, ಅದ್ರಲ್ಲಿ ದೊಡ್ಡದೇನು ಅದ್ರಲ್ಲಿ ದೊಡ್ಡದೇನಿದೆ, ಹಾಂ ಚೆನ್ನಾಗಿದೆ ಓಕೆ.
ಬಂದಿದ್ಯಾ ಏನ್ ಮಾಡ್ಲಿ ನಾನು
ನನ್ ಕೇಳಬೇಕು ಚೆನ್ನಾಗಿದೆಯಾ ಅಂತಂದರೆ ಹಾಂ ಚೆನ್ನಾಗಿದೆ ಓಕೆ ಅಷ್ಟೇ. ಅದರಲ್ಲಿ ಅವು ಅಪ್ಪ ಸ್ಕ್ರೀನ್ ಮೇಲೆ ಅನ್ನುವಂಥದ್ದು ರಿಯಾಕ್ಷನ್ ಎಲ್ಲ ಇಲ್ಲ.
ಅಷ್ಟೇ ಎಕ್ಸೈಟ್ ಬಂದಿದ್ಯಾ ನೋಡ್ತಿದೀನಿ ಅಷ್ಟೇ, ಚೆನ್ನಾಗ್ ಮಾಡ್ತಿದ್ಯಾ ಬಿಡು ಅಂತ ಅಷ್ಟೇ.
ಹಾಂ ಅಷ್ಟೇ ಅಷ್ಟೇ, ಅದೆಲ್ಲ ಇಲ್ಲ. ಅದೇ ಹೇಳಿದ್ ನಾನು ಕೇಳಬೇಕು.
ಹ್ಮ್
ಅಂದರೆ ಈಗ ಬೇರೆ ಬೇರೆ ಏನಾದರೂ, ಈಗ ಕೆಲವು ಆ್ಯಡ್ಸು ಮತ್ತು ಬೇರೆ ಬೇರೆ ಏನಾದರೂ ಬಂದಾಗ ಟೆಲಿವಿಷನ್ ಅಂದರೆ ಸೀರಿಯಲ್ಲು ನಾವು ಜೊತೆ ಕೂತ್ಕೊಂಡು ನೋಡಿದ್ದೆ ಕಮ್ಮಿ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅವನು ಯಾವಾಗಲೂ ಬಿಗಿನಿಂಗಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ತಿದ್ದ.
ಹ್ಮ್
ಬಟ್ ಈಗ ಬೇರೆ ಏನಾದರೂ ನಂದು ಕೆಲವು ಆ್ಯಡ್ಸು ಅಥವಾ ಇನ್ನೇನಾದರೂ ವಿಡಿಯೋಸು ಅದು ಇದು ಎಲ್ಲ ಅಂತ ತೋರಿಸಿದಾಗ ನಾನೇ ಕೇಳಬೇಕು, ಹೇಗಿದೆ ಪುಟ್ಟ ಅಂತ. ಆವಾಗ ಅವನು ಹಾಂ ಚೆನ್ನಾಗಿದೆ ಅಂತ ನೋಡಿ ಹೇಳ್ತಾನೆ.
<laughs> ಓಕೆ, ನಿಮ್ಮ ವೈಫ್ ಬಗ್ಗೆ ಹೇಳೋದಾದ್ರೆ how how she supporting you, ಹೆಂಗ್ ಸಪೋರ್ಟಿವ್ ಆಗಿದ್ದಾರೆ?
She is very supporting actually. ಅಂದರೆ she is also an actress. Actress ಅಂದರೆ she does, ಆದರೆ ಅವ್ರಿಗೆ ಟೆಲಿವಿಷನ್ ಅದರಲ್ಲೆಲ್ಲ she is not, she ಮಾಡಿಲ್ಲ. ಅಂದರೆ ಟೆಲಿವಿಷನ್ ಅಂದರೆ she was journalist ಆಗಿದ್ದವರು And news anchor ಆಗಿದ್ದವರು ಆ್ಯಂಡ್ ಅವರು ಏನದು ಮೀಡಿಯಾದಲ್ಲಿದ್ದು.
okay. ಹ್ಮ್ ಹ್ಮ್
She's a painter, she's a writer, she's singer.
hmm hmm
So she is like yeah two hundred times more talented than me.
Okay, all rounder.
I mean, I am not at all talented, she is far more talented ಎಲ್ಲ ರೀತಿಯಲ್ಲೂ.
Okay. Hmm
ಸೊ ಹಾಗಾಗಿ she understands the medium, ಒಬ್ಬ ಆರ್ಟಿಸ್ಟ್ ಆಗಿ ಹೇಗೆ ಅನ್ನೋದು ಗೊತ್ತು.
hmm hmm
So her support is been very good, that is there, yes.
very strong.